ನೋಡಿ ಫ್ರೆಂಡ್ಸ, ಫಸ್ಟಿಗೆ ನಮ್ಮ ನಸ್ರಿನಂದು ಇವತ್ತು ವೆಡ್ಡಿಂಗ್ ಆನಿವರ್ಸರಿ ಐತ್ರಿ. ಆಕೆಗೆ ನಮ್ಮ ಕಡೆಯಿಂದ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ನಸ್ರಿನ. ಆ ದೇವರು ನಿಮ್ಗೆ ನಿಮ್ಮ ಮನೆಯವರಿಗೆ 100 ಕಾಲ ಚೆನ್ನಾಗಿರಲಿ ಅಂತ ಅಂದು, ನಗ್ನಗ್ತಾ ಇರಲಿ ಅಂತ ಅಂದು ನಾನು ದೇವರಲ್ಲಿ ಬೇಡ್ಕೊತೀನಿ. ಮತ್ತು ನಿಯಾಜಮ್ಮಂದು ಬರ್ತಡೇ ಐತ್ರಿ, ಅವನಿಗೂ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ನಿಯಾಜ್. ನೀನು 100 ಕಾಲ ಚೆನ್ನಾಗಿರಪ್ಪ ಅಂತ ಹೇಳಿ ನಾನು ಆ ದೇವ್ರ ಆಯಾಸ ಆರೋಗ್ಯ ಕೊಟ್ಟು ನಿಮ್ಗೆ ಕಾಪಾಡಲಿ ಅಂತ ಅಂದು ನಾನು ಬೇಡ್ಕೊತೀನಿ. ಮತ್ತು ಫ್ರೆಂಡ್ಸ, ನಮಗೆ ಎಷ್ಟು ಚೆನ್ನಾಗಿ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದನ್ನು ಹೇಳೋಕೆ ಪದನೇ ಸಾಲಂಗಿಲ್ಲ ರೀ. ಅಷ್ಟು ಚೆನ್ನಾಗಿ ನಿಮ್ಮೆಲ್ಲರ ಸಪೋರ್ಟು ನಮ್ಮ ಮೇಲೆ ಇದೆ ರೀ. ನಾನು ಬೇಜಾರಾದರೆ ನೀವು ಬೇಜಾರಾಗಿರ್ತೀರಿ, ನಾವು ಖುಷಿ ಆದರೆ ನೀವು ಖುಷಿ ಆಗಿರ್ತೀರ. ಆಮ್ಯಾಕೆ ನಾನು ಏನೇ ಒಂದು ಅದರಲ್ಲಿ ಏನೋ ಒಂದು ತಪ್ಪು ಮಾಡಿದ್ರು ಇದು ಹಿಂಗೆ ಅಂಟಿ, ಇದು ಹಿಂಗಲ್ಲ ರೀ, ಇದು ಹಂಗಲ್ಲ ರೀ ಸಿಸ್ಟರ್ ಅಂತಂದೆಲ್ಲ ಹೇಳ್ಕೊಡ್ತೀರ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಸದಾ ಹಿಂಗೆ ಇರಲಿ, ದೇವರ ಆಶೀರ್ವಾದ ಹಿಂಗೆ ಇರಲಿ ಅಂತ ಅಂದು ನಿಮ್ಮಲ್ಲಿ ನಾನು ಬೇಡ್ಕೊಳ್ತಾ, ಒಂದೊಂದು ರೆಸಿಪಿ ಏನಾದರೂ ಒಂದು 5 ನಿಮಿಷದ ಆಗೋಲ್ದಕ್ಕ ನಾನು ಸಕೀನಾ ನದಾಫ್ ವ್ಲಾಗ್ಸ್ ಒಳಗೆ ಹಾಕಬೇಕು ಅಂತ ಅಂದು. ಯಾಕಂದ್ರೆ ನನಗೆ ಎರಡೂ ಕಡೆ ಮೇಂಟೈನ್ ಮಾಡೋಕೆ ಆಗ್ತಾ ಇಲ್ಲ ರೀ. ಮತ್ತು ಫೇಸ್ಬುಕ್ನೊಳಗೂ ನಾನು ವಿಡಿಯೋ ಬಿಡ್ತೀನಿ ರೀ. ಮತ್ತು ಅಲ್ಲಿ ಯಾರು ಫಾಲೋ ಮಾಡಿಲ್ಲ ಮಾಡಿ ಫ್ರೆಂಡ್ಸ ಪ್ಲೀಸ್. ಅಲ್ಲಿ ಅರ್ಷಿಯಾ ನದಾಫ್ ವ್ಲಾಗ್ಸ್ ಅಂತಂದು ಐತ್ರಿ. ಮತ್ತು ಫೇಸ್ಬುಕ್ ಯಾರು ನೋಡಾಕತ್ತೀರಿ, ನಮ್ಮದು ಯೂಟ್ಯೂಬ್ ಚಾನಲ್ ಐತ್ರಿ ಅರ್ಷಿಯಾ ನದಾಫ್ ಅಂತ ಅಂದು, ನಮಗೆ ಸಪೋರ್ಟ್ ಮಾಡಿರಿ. ಒಂದು 5-5 ನಿಮಿಷದ ರೆಸಿಪಿ ಮಾಡಿ ಹಾಕ್ಬೇಕಂತ ಅನ್ಕೊಂಡಿವ್ರಿ ನಾವು. ಯಾಕಂದ್ರೆ ಲಾಂಗ್ ನನಗೆ ವಿಡಿಯೋ ಮಾಡೋಕೆ ಆಗೋಲ್ತ್ರಿ. ಇದು ಅರ್ಷಿಯಾ ನದಾಫ್ ಐತಲ್ರಿ, ಇದ್ರೊಳಗೆ ನಾನು ಮಾಡ್ಕೊಂತ ಹೋಗಾಕತ್ತೀನಿ ರೀ. ಆದ್ರೂ ನಮ್ಮ ಮಾರಿಪ್ಪ ಏನಂದ್ರೆ ಒಂದು 5-5 ನಿಮಿಷದಾದ್ರೂ ಒಂದು ಇದನ್ನ ಮಾಡಿ ಹಾಕ ನಮ್ಮ ಅದು ಮುನಿಟೈಸ್ ಅದೆಲ್ಲ ಆಗೈತಿ ಅಂತಂದು ಹೇಳಿದ್ರಿ. ಹಾಗಾಗಿ ಒಂದು 5 ನಿಮಿಷದ 10 ನಿಮಿಷದ ಎಷ್ಟು ನಿಮಿಷದ ಆಗುತ್ತೋ ಅಷ್ಟು, ಸಾಧ್ಯ ಆದಷ್ಟು. ಜಾಸ್ತಿನಾದರೆ ಇನ್ನೂ ಚಲೋ ರೀ. ಏನು ರೆಸಿಪಿಪ್ಪ ಅಂತ ಹೇಳಿದ್ರೆ ಏನು ಮಾಡೋಣಪ್ಪ ಇವತ್ತು?
ಮತ್ತು ಪೂರಿ ಬಜ್ಜಿ.
ಹಾಂ, ಇವತ್ತು ಗೋಧಿ ಹಿಟ್ಟಿಲಿಂತ ಪೂರಿ ಮಾಡೋದ್ರಿ, ದೊಡ್ಡ ದೊಡ್ಡ ಉಬ್ಬಿದಂಥ ಪೂರಿ ರೀ, ಹೋಟೆಲ್ ಸ್ಟೈಲ್. ಆಮೇಲೆ ಕಡೆ ಸಾಗು ರೀ, ಉಳ್ಳಾಗಡ್ಡಿ ಸಾಗು ಮಾಡ್ತೀನಿ ರೀ. ಆಮೇಲೆ ಕಡೆ ಬೆಟಗೇರಿ ಇದು ಸ್ಟೈಲ್ ಒಳಗೆ ಚಟ್ನಿ ಮಾಡಬೇಕು ಅಂತ ಅನ್ಕೊಂಡಿನಿ ರೀ. ನೋಡಣ್ರಿ ಅದು ಹೆಂಗೆ ಮಾಡೋದು ಅಂತ ಅಂದ ನೋಡೋಣ ಬರ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಒಂದು ಕಪ್ ನಾನು ಇದನ್ನ ತೊಗೊಂಡೀನಿ ರೀ, ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಇದನ್ನ ಸಾಣಿಸ್ಕೊಂಬಿಡಣ್ರಿ ಹಿಟ್ಟು. ಇಲ್ಲಿ ಒಂದು 4 ಟೀ ಸ್ಪೂನ್ ಅಷ್ಟು, ಒಂದು ಬಟ್ಲದ ಹಿಟ್ಟಿಗೆ 4 ಟೀ ಸ್ಪೂನ್ ರೀ. ಬಾಂಬೆ ರವೆ ಅಂತೀವಲ್ರಿ ನಾವು, ಸಣ್ಣ ರವೆ ಅಂತ ತೊಗೊಂಡೀನಿ. ಚಿರೋಟಿ ಅಲ್ರಿ, ಸ್ವಲ್ಪ ಅದ್ರಾಗ ಮೀಡಿಯಮ್ ಇರತ್ತಲ್ರಿ ಅಂತ ರವೆ ರೀ. ಆಮೇಲೆ ಕಡೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸಕ್ಕರೆ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬಿಡಣ್ರಿ. ರುಚಿ ತಕ್ಕಷ್ಟು ಉಪ್ಪು. ಈಗ ಮಿಕ್ಸ್ ಮಾಡೋಣ್ರಿ. ಈಗ ಚಲೋ ಮಿಕ್ಸ್ ಮಾಡೋಣ್ರಿ. ಈಗ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಳ್ಳೋಣ್ರಿ.
ಗಟ್ಟಿಯಾಗಿ ನತ್ಕೋಬೇಕೇನೋ ಮಮ್ಮಿ?
ಹ್ಞೂ, ಗಟ್ಟಿ ಭಾಳ ಗಟ್ಟಿನೆಲ್ಲ, ಭಾಳ ಇದನ್ನಲ್ಲ, ಸ್ವಲ್ಪ ಮೆತ್ತಗೆ ನಾದಿಟ್ವಿ ಅಂದ್ರೆ ಪೂರಿ ಮಸ್ತಾಗಿ ಉಬ್ಬಿ ಬರ್ತಾವೆ.
ಮೈದಾ ಹಿಟ್ಟಿನಿಂದ ಮಾಡ್ತೀವಲ್ಲ ನಾವು?
ಮೈದಾ ಹಿಟ್ಟು ಮಾಡ್ತಿದ್ವಿ, ಇದು ಗೋಧಿ ಹಿಟ್ಟಿಲಿಂತ ಹೆಲ್ದಿಕರವಾದಂಥ ಸ್ಪೆಷಲ್ ಪೂರಿ ಮಾವು.
ಸ್ಪೆಷಲ್ ಏನು? ಹ್ಞೂ.
ಇಲ್ಲಿ ನೋಡ್ರಿ, ಇವಾಗ ಹಿಟ್ಟು ನಾದಿದೆ ನಾನು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದ್ರ ಮ್ಯಾಗ ಒಂದು ಕಟೋರ ದಬ್ಬ ಹಾಕಿ ಮುಚ್ಚಿಟ್ಬಿಡಣ್ರಿ. ಈಗ ಉಳ್ಳಾಗಡ್ಡಿದು ಸಾಗು ಮಾಡಣ್ರಿ. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಬೇಕಾಕವು, ಹೆಚ್ಕೊಂಬಿಡಣ್ರಿ.
ಉದ್ದಕ್ಕೆ.
ಹ್ಞೂ.
ಸ್ವಲ್ಪ ಹಾಕು ಮಮ್ಮಿ ಉಳ್ಳಾಗಡ್ಡಿ.
<laughs> ಸ್ವಲ್ಪ ಹಾಕ್ಲೆ. ಇಲ್ಲಿ ನೋಡ್ರಿ, ನಾನೀಗ ಒಂದು ಡಬ್ರಿ ಕಾಯ್ಕಿಟ್ಟೀನಿ ರೀ. ಅದಕ್ಕೆ ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿದ ನಂತರ ಏನು ಮಾಡೋಣಪ್ಪ ಅಂದ್ರೆ ಒಂದು ಸ್ವಲ್ಪ ಸಾಸ್ವೆ ಹಾಕೊಳ್ಳೋಣ್ರಿ. ಸ್ವಲ್ಪ ಸಾಸ್ವೆ, ಆಮೇಲೆ ಕಡೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ್ರಿ. ಸ್ವಲ್ಪ ಜೀರಿಗೆ, ಇವು ಚಟಪಟ ಅಂತ ಅಂದ ಆವಾಜ್ ಬರಲ್ರಿ. ಆಮೇಲೆ ಕಡೆ ಒಂದು ಟೀ ಸ್ಪೂನ್ ಅಷ್ಟು ಕಡ್ಡಿಬೇಳೆ ಹಾಕೊಳ್ಳೋಣ್ರಿ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ. ಎಣ್ಣೆ ಚಲೋ ಕಾಲ್ಬಿಟ್ಟೈತ್ರಿ. ಆಮೇಲೆ ಕಡೆ ಮೆಣಸಿನ್ಕಾಯಿ ರೀ, ಉದ್ದ ಹೆಚ್ಚಂತ ಮೆಣಸಿನ್ಕಾಯಿ. ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗೋವರೆಗೂ ಬಿಡೋಣ. ನಿಮಗೆ ಬೇಕಂದ್ರೆ ಹಿಂಗೆ ಹಾಕೊಳ್ರಿ, ನಾನು ಹಿಂಗೆ ಹಾಕೊಂಡಿಲ್ರಿಪ್ಪ. ಹಿಂಗೆ ಅಮ್ಮ ಬೇಡ ಅಂತಾರೆ, ಹಂಗಾಗಿ ಹಿಂಗೆ ಹಾಕಿಲ್ರಿ ನಾನು. ಈಗ ಸ್ವಲ್ಪ ಟೊಮೆಟೊ ಹಣ್ಣು ಹಾಕಣ್ರಿ, ಬೇಕಂದ್ರೆ ಹಾಕೋರಿ, ಬೇಡಂದ್ರೆ ಬಿಡ್ರಿ. ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ರೀ. ಈಗ ಮಿಕ್ಸ್ ಮಾಡೋಣ. ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈಗ ಮಿಕ್ಸ್ ಮಾಡೋಣ್ರಿ. ಎಣ್ಣೆ ಒಳಗೆಲ್ಲ ಫ್ರೈ ಆಗ್ರಿ. ಅಲ್ಲಿವರೆಗೂ ಇದು ಒಂದು 3 ಟೀ ಸ್ಪೂನ್ ಅಷ್ಟು ನಾನು ಕಡ್ಲಿ ಹಿಟ್ಟು ತೊಗೊಂಡೀನಿ ರೀ, ಹಸಿ ಕಡ್ಲಿ ಬೇಳೆ ಹಿಟ್ಟು ರೀ. ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಈ ಥರ ಗಂಟೆ ಗಂಟೆ ಇರ್ಲಾರ್ದಂಗೆ ರೀ. ಇದನ್ನ ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಸ್ವಲ್ಪ ನೀರು ಮಿಕ್ಸ್ ಮಾಡೋಣ್ರಿ. ಈ ನೀರು ಕುದ್ದಿದ ಮೇಲೆ ನೀವು ಬೇಕಂದ್ರೆ ಆಲೂಗಡ್ಡೆ ನೀವು ಹಾಕೋಬೋದ್ರಿ. ನಾನು ಆಲೂಗಡ್ಡೆ ತೊಗೊಂಡಿಲ್ರಿ, ಯಾಕಂದ್ರೆ ನಾನು ಉಳ್ಳಾಗಡ್ಡಿದು ಸಾಗು ಮಾಡತ್ತೀನಲ್ರಿ, ಹಾಗಾಗಿ ನಾನು ಆಲೂಗಡ್ಡೆ ಯೂಸ್ ಮಾಡಕತ್ತೀನಿ ರೀ ಇಲ್ಲಿ. ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ. ಸೂಪರ್ ನಮ್ದು ಉಳ್ಳಾಗಡ್ಡಿ ಸಾಗು. ನೀವು ಮನೆಯೊಳಗೆ ಈ ಥರ ಟ್ರೈ ಮಾಡಿರಿ, ಸಖತ್ ಟೇಸ್ಟ್ ಐತ್ರಿ. ಈಗ ಸಾಗು ಅಂತ ರೆಡಿ ಆದ್ರಿ ಉಳ್ಳಾಗಡ್ಡಿದು. ಆಮೇಲೆ ಕಡೆ ಬೆಟಗೇರಿ ಸ್ಟೈಲ್ ಚಟ್ನಿ ಮಾಡ್ತೀನಿ ನಾನು. ಉತ್ತರ ಕರ್ನಾಟಕದೊಳಗೆ ಫೇಮಸ್ ರೀ ಅದು ಗದಗ ಬೆಟಗೇರಿ ಚಟ್ನಿ ಅಂತ ಹೇಳಿದ್ರೆ ನೀವು ದೋಸೆ ಒಳಗು, ಪಡ್ಡೊಳಗು, ಪೂರಿ ಒಳಗು ಸಖತ್ ಟೇಸ್ಟ್ ರೀ ಅದು. ಆ ಥರ ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳಿದ್ರೆ ನೋಡೋಣ ಬರ್ರಿ. ಈಗ ಒಂದು ಡಬ್ರಿ ಕಾಯ್ಕಿಟ್ಟೀನಿ ರೀ. ಎಣ್ಣೆ ಹಾಕೊಳ್ಳೋಣ ಒಂದು ಸ್ವಲ್ಪ. ಎಣ್ಣೆ ಹಾಕೊಂಡು ಇದು ಎಣ್ಣೆ ಕಾಯಲಿ. ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಸಾಸ್ವೆ, ಆಮೇಲೆ ಕಡೆ ಜೀರಿಗೆ ಹಾಕೊಳ್ಳೋಣ.
ಸಾಸ್ವಿ ಜೀರಿಗೆ ಎಣ್ಣೆ ಒಳಗೆ ಚಟಪಟ ಅಂತ ಒದ್ದಾಡಕತ್ತಾವ್ರಿ. ಈಗೇನು ಹಾಕೊಳ್ಳೋಣಪ್ಪ ಅಂದ್ರೆ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ್ರಿ. ಮೆಣ್ಸಿನ್ಕಾಯಿ ಹಾಕೊಳ್ಳೋಣ, ಸಣ್ಣ ಹೆಚ್ಚಂತ ಮೆಣ್ಸಿನ್ಕಾಯಿ. ಸ್ವಲ್ಪ ಖಾರ ಖಾರವಾಗಿನ ಇರಲ್ರಿ ಇದು ಚಟ್ನಿ ಅಂದ್ರೆ ಟೇಸ್ಟ್ ಆಗತ್ತೆ ರೀ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಆಮೇಲೆ ಕಡೆ ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡೋಂಥ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿನೇ ಇರಲ್ರಿ ಅಂದ್ರೆ ಚಲೋ ಆಗತ್ತೆ ರೀ. ಉಳ್ಳಾಗಡ್ಡಿ ಎಷ್ಟು ನೀವು ಸ್ವಲ್ಪ ಜಾಸ್ತಿ ಆಗುತ್ತಾ ಹಾಕೊಂತೀರಿ ಅಷ್ಟು, ಅಂದ್ರೆ ನಿಮ್ಮ ಚಟ್ನಿ ಎಷ್ಟು ಬೇಕಾಗುತ್ತೋ ಅದ್ರ ಪ್ರಕಾರ ಹಾಕೋರಿ. ನಾನಿಲ್ಲಿ ಒಂದು ದೊಡ್ಡದು ಈರುಳ್ಳಿ ಹೆಚ್ಚಿಟ್ಕೊಂಡಿನಿ ರೀ. ಈಗ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ್ರಿ. ಈಗ ಮಿಕ್ಸ್ ಮಾಡೋಣ್ರಿ. ಇದು ಒಗ್ಗರಣೆ ಕೊಡಕ್ರಿ, ಇದು ಒಗ್ಗರಣೆ ರೆಡಿ ಮಾಡ್ಕೊಂಡಿನಿ ನಾನು ಚಟ್ನಿಗೆ ರೀ. ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ ರೀ. ಇದು ನೋಡ್ರಿ ಮೊಸರು ತೊಗೊಂಡೇನಿ ನಾನು ಚಟ್ನಿ ಮಾಡಕ್ಕೆ. ಅದು ಒಗ್ಗರಣೆ ರೆಡಿ ಮಾಡಿದ್ರಿ. ಇದ್ರೊಳಗೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ್ರಿ. ಉಪ್ಪು ಹಾಕ್ಬಾರ್ದು ಅಂತಾರಿಪ್ಪ, ಏನೋ ಉಪ್ಪು ಹಾಕಿದಂದ್ರೆ ಅದ್ರೊಳಗೆ ಇರುವಂಥ ಸತ್ವ ಎಲ್ಲ ಸತ್ತು ಹೋಗ್ಬಿಡ್ತಾವಂತ್ರಿ ಆ ಬ್ಯಾಕ್ಟೀರಿಯಾಗಳು. ಹಾಗಾಗಿ ಸ್ವಲ್ಪ ಸಕ್ಕರೆ ಅಂದರೆ ಸಿಹಿ ಹಾಕಿ ನಾವು ಮೊಸರು ಕಟ್ಟದ ಮಾಡಿದ್ವಿ ಅಂದ್ರೆ ಚಲೋ ಆಗುತ್ತಂತ ಕೇಳಿದ್ದೀನಿ ನಾನು, ನನಗೂ ಗೊತ್ತಿದ್ದಿಲ್ಲ.
अभी तुम्हारा टोपी पकाने इंतजाम करो।
ಈಗೇನು ಮಾಡಂತಂದ್ರೆ ಇನ್ನೂ ಸ್ವಲ್ಪ ಈ ಥರ ಇದನ್ನ ಮೊಸರು ಇದು ಮಾಡೋಣ್ರಿ, ಕಟ್ಕೊಳ್ಳೋಣ್ರಿ ಇದನ್ನ ಹಿಂಗೆ ಮಾಡೋಣ್ರಿ.
टोपी तो तो अम्मा तरफ
ಸ್ವಲ್ಪ ನೀರು ಹಾಕೊಳ್ಳೋಣ್ರಿ ಈಗ.
काम टूट का काम है, हाँ? टूट का काम दवा है,
ಹಾಗಿಲ್ಪ ಮಮ್ಮಿ.
ಸಿಗಾಕತ್ತಲ್ಲ.
अरब है, जो भी है।
ಹ್ಞೂ ಇವು ಪುಟಾಣಿ ಅಂತಾರಲ್ರಿ, ಪುಟಾಣಿ ತೊಗೊಂಡು ಇದನ್ನ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿನಿ, ಹಿಟ್ಟು ಮಾಡ್ಕೊಂಡು ಇಟ್ಕೊಂಡೇನಿ ರೀ. ಇದನ್ನ ಇದ್ರೊಳಗೆ ಹಾಕೊಂಡು ಮತ್ತೊಂದು ಸಲ ಕಟ್ಕೊಳ್ಳೋಣ್ರಿ ಈಗ.
सवेरे ऐसे पकाने का रहे तो तुम्हारे ये लेना था नहीं हुआ क्या? तुम्हारा नमाज क्या पूछ नहीं
ಹಾಂ ರೀಪ, ಅದು ಒಗ್ಗರಣೆ ತೊಗೊಂಬಮ್ಮೆ.
ಹ್ಞೂ ಹಾಂ,
ಈಗ ಈ ಒಗ್ಗರಣೆನ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ನೋಡ್ಬೋದ್ರಿ ನೀವಿಲ್ಲಿ ನನ್ನ ಸ್ಟೈಲ್ ಒಳಗೆ ಬೆಟಗೇರಿ ಚಟ್ನಿ ರೆಡಿ ಆತ್ರಿ.
ಇಲ್ಲಿ ನೋಡ್ರಿ ಇವಾಗ ಬೆಟಗೇರಿ ಚಟ್ನಿ ರೆಡಿ ಆತ. ಇವಾಗ ನೆಕ್ಸ್ಟ್ ಪುರಿ ಏನು ಮಮ್ಮಿ?
ಪೂರಿ
ಪುರಿ ಮಾಡ್ಕೊಳ್ಳೋಣ್ರಿ.
ಇವಾಗ ಉಳ್ಳಿ ಮಾಡಿಟ್ಕೊಳ್ಳೋಣ್ರಿ. ಇದಕ್ಕೆ ಪೂರಿ ಮಾಡಕ್ರಿ ಇಷ್ಟಿಷ್ಟು ಮೀಡಿಯಮ್ ರೀ ಈ ಥರ.
ಇಲ್ಲಿ ಎಣ್ಣೆ ಕಾದ ಕಾಕಿಟ್ಟೇನ್ರಿ.
ಎಣ್ಣೆ ಕಾಯ್ಕತ್ತ.
ಈಗ ಇಟ್ಟೇನಿ.
ಎಣ್ಣೆ ಕಾದೈತವ ಈಗ.
ಪೂರಿನೂ ಬಾತೈತಿ.
<laughs> ಪೂರಿನ ಉಬ್ಬಕತ್ತ. ಸ್ವಲ್ಪ ಸಕ್ಕರೆ ಹಾಕ್ತೀವಲ್ಲ ನಾವು, ಸಕ್ಕರೆ ಹಾಕೋದ್ರಿಂದ ಸ್ವಲ್ಪ ಕಲರ್ ಬರ್ತಾವ ಇವು.
ಹ್ಞೂ ಹ್ಞೂ ಹ್ಞೂ
ಎಣ್ಣೆ ಚಲೋ ಕಾಯ್ದಿಲ್ಲ ನಾನು ಹಾಕಿದಾಗ ಇದನ್ನು.
ಅರ್ಧ ಉಬ್ಬೈತೆ ಅದಕ್ಕೆ.
<laughs>
ಚಲೋ ಆದಿತ್ತಂದ್ರೆ ಪೂರ್ತಿ ಉಬ್ಬಿತ್ತು.
ಊರು ಹೋಗ್ತಿತ್ತು.
ಹ್ಞೂ
ಅದನ್ನ ತೆಗಿಯಾಕ ಬರಬರ ಮಾಡೋಣ ನಾವು ಈಗ. ಟೈಮ್ ಆತು, ಹೊಟ್ಟಿನ ಹಸು ಆಕತ್ತೀಗ, ಇನ್ನು ತಡೆಯೋಕ್ಕಾಗಂಗಿಲ್ಲ.
4:30 ಆಗೈತೆ ಟೈಮ್.
4:30 ಆಗೈತೆ.
ನಾಲ್ಕು ನಿಂತದ.
ನಿಂತೈತೆ ಹಂಗೆ ಹೇಳೋ ಯವ್ವ. 4:30 ಆಗೈತೆ ಅಂದ್ರೆ ಇಡೀ ಏನು ಬೆಳಗ್ಗೆ ಅಂತ ತಿಳ್ಕೊಲೆ, ಯಾವಾಗ ಅಂತ ತಿಳ್ಕೊ?
ಸಾಯಂಕಾಲ 4:30 ಆಗೈತಿ.
ಸಾಯಂಕಾಲ 4:30 ಆಗೈತೆ ತಿಳ್ಕೊಬೇಕನ. ಈಗಿನ್ನ 11 ಆತನ, ಎಷ್ಟು ಆತ?
ಗಡಿಯಾರ ಒಂದು ಆರ್ಡರ್ ಮಾಡಿ ತಡಿ, ಬರ್ತೈತಿ.
ಆರ್ಡ್ರ್ ಮಾಡಿಯಾ?
ಹ್ಞೂ.
ಹೌದನ? ಹ್ಞೂ, ಗಡಿಯಾರ ಆರ್ಡ್ರ್ ಮಾಡ್ಯಾ ಅಂತ್ರಿ ಪೈಕಿ. ಹುಬ್ಳಿಗೆ ತೊಂಬರಕ್ಕೆ ಬರಿದ್ದಿಲ್ಲ.
200 ರೂಪಾಯಿ ಅದಕ್ಕೆ.
ಹ್ಞೂ.
ಹುಬ್ಳ್ಯಾಗಿನ್ನ ದುಬಾರಿ.
ನೋಡ್ರಿ ಪೂರಿ.
ಸೇಮ್ ಇದ್ರ ಹಂಗೆ ಆಗತ್ತ ನೋಡು ಮಮ್ಮಿ, ಮೈದಾ ಹಿಟ್ಟು.
ಹ್ಞೂ.
ಮೈದಾ ಹಿಟ್ಟು ಬಿಳೇದಾಕೈತ, ಇದು ಇದು ಆಗತ್ತೆ, ಕಲರ್ ಚೇಂಜ್.
ಹ್ಞೂ.
ಎಣ್ಣೆ ಕಾದೈತಲ್ಲ ಈಗ?
ಹ್ಞೂ, ಕರೆಕ್ಟ್ ಮಮ್ಮಿ. ಇದು ಗೋಧಿ ಹಿಟ್ಟು ಮಾಡೋದ್ರಿಂದ ಗೋಧಿ ಹಿಟ್ಟು ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೇದಮ್ಮ ಇದು.
ಹ್ಞೂ.
ಮೈದಾ ಹಿಟ್ಟು ಎದೆ ಉರಿಸ್ತೈತದು.
ಹೌದು, ಇದು ಪೂರ ಹೋಗ್ತು ನೋಡು.
ಹ್ಞೂ. ಎಣ್ಣೆ ಕಾಯ್ತಂದ್ರೆ ಉಬ್ತಾವ ಬಿಡು, ಮತ್ತೆ ಉಬ್ತಾವ.
ಹೌದು.
ಎಣ್ಣೆ ಕಾಯ್ಬೇಕು ಚೆನ್ನಾಗಿ. ಎಣ್ಣೆ ಎಷ್ಟು ಕಾಯೈತೆ ಅಷ್ಟು ಪುರಿ ಉಬ್ಬಿ ಬರ್ತಾವೆ.
ಹ್ಞೂ ಹ್ಞೂ, ಒಬ್ಬೊಬ್ಬ ಬರಾತು ಮಮ್ಮಿ.
ಹ್ಞೂ, ಎಷ್ಟು ಕಾಯ್ತಾರ ಉಬ್ತಾವ.
ಹ್ಞೂ.
ಒಳ್ಳೆ ಸಾಕಮ್ಮ ಅದು. ತೆಗದಿನಾಗಲ್ಲ ಇದು.
ತೆಗದೆ.
ಹ್ಞೂ.
ತಡಿ, ಎಣ್ಣೆ ಸಿಡಿತೈತಿ. ರೆಡಿ ಆದ ಮಮ್ಮಿ ತಾಟ?
ಹ್ಞೂ, ತಾಟ್ ರೆಡಿ ಅದಮ್ಮ. ಇವು ದಾದಾಜಿಗೂ ದಾದಿಮ್ಮ ಕೊಡೋಮ್ಮ.
ಹ್ಞೂ.
ಇಲ್ಲಿ ನೋಡ್ರಿಪ್ಪ, ನಾನು ಮ್ಯಾಲೆ ಬಂದಿರ ಅರಿಪ ನಾನು ಕೂಡಿ ನಾಷ್ಟ ಮಾಡಾಕ್ರಿ. ಯಾಕಂದ್ರೆ ಚಲೋ ಅನ್ಸಾಕೈತ್ರಿ, ಹಂಗಾಗಿ ಮೇಲೆ ಬಂದು ನೋಡೋಣ ಹೆಂಗಾಗ್ಯಾವ ಅಂತಂದು. ಹ್ಞೂ, ಸೂಪರ್ಪ, ಮಸ್ತ್ ಟೇಸ್ಟ್ ಐತಿ.
ಚೆನ್ನಾಗಾಗೈತಿ ಮಮ್ಮಿ.
ಹ್ಞೂ.
ಮಳೆ ಮಾಡೋಂದಾಗೈತಿ.
ಮಳೆ ಮಾಡಾಗೈತಿ.
ಬಿಸಿ ಬಿಸಿ ಪೂರಿ.
ಬಿಸಿ ಬಿಸಿ ಪೂರಿ ಸಾಗು, ಆಮೇಲೆ ಕಡೆ ಬೆಟಗೇರಿ ಚಟ್ನಿ, ಮಸ್ತ್ ಸೂಪರ್ ಕಾಂಬಿನೇಷನ್ ರೀಪ.
ಹ್ಞೂ.
ಸಖತ್ ಟೇಸ್ಟ್ ಐತಿ ಫ್ರೆಂಡ್ಸ. ನೀವು ಮನೆಯೊಳಗೆ ಈ ಥರ ಟ್ರೈ ಮಾಡ್ಕೊಂಡು ತಿಂದ್ಬಿಟ್ಟು ಆಮ್ಯಾಗ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿದ್ದು ಅಂತ ಹೇಳಿ. ಯಾಕಂದ್ರೆ ಚೆನ್ನಾಗಾಗಿದ್ದಾವ್ರಿ, ಹಂಗಾಗಿ ನಾನು ಚೆನ್ನಾಗಾಗ್ಯಾವ ಮನೆಯೊಳಗೆ ನೀವು ಟ್ರೈ ಮಾಡ್ಬೋದು ಅಂತಂದು. ನಾ ಯಾವ ರೀತಿ ಮಾಡಿನಲ್ರಿ ಹಂಗೆ ಮಾಡಿ ಅಂದ್ರೆ ಚೆನ್ನಾಗಿ ಬರ್ತಾವ್ರಿ. ಈಗ ಅಮ್ಮನ ಕೇಳೇನ್ರಿ ಹೆಂಗಾಗ್ಯಾವ ಅಂತ ಹೇಳಿ ಅಂದ್ರಿ. ಹೆಂಗಾಗ್ಯಾವಮ್ಮ ಪೂರಿ ರೀ?
ಪೂರಿ ಚಟ್ನಿ ಪಲ್ಯವು ಭಾರಿ ಆಗೈತೆ ಬಿಡವ್ವ, ಹೋಟೆಲ್ಕಿಂತ ರುಚಿ ಆಗೈತೆ ನೋಡು.
ಮಸ್ತ್ ಆಗೈತೆ ಅಲ್ರಿ?
ಅಮೃತ ಉಂಡಂಗೆ ಆತು. ಹ್ಞೂ.
ಚಲೋ ಆಗ್ಯಾವ. ಆಯ್ತು, ನಾಷ್ಟ ಮಾಡಿ ಚಾ ಬಿಸಿ ಇಡ್ರಿ.
ಭಾರಿ ಆಗ್ಯಾವ. ಒಂದು ಚಾ ಬಿಸಿ ಇಡುವ.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ ನೋಡಾತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.